Pune, Mumbai ಹೊರತುಪಡಿಸಿದ್ರೆ ದೇಶದಲ್ಲೇ ಅದ್ದೂರಿಯಾಗಿ ಗಣಪತಿ ಹಬ್ಬ ಆಚರಣೆಯನ್ನ ಬೆಳಗಾವಿಯಲ್ಲಿ ಮಾಡ್ತಾರೆ. ನಗರದಲ್ಲೇ 400ಕ್ಕೂ ಅಧಿಕ ಸಾರ್ವಜನಿಕ ಗಣಪತಿ ಪ್ರತಿಷ್ಠಾಪನೆ ಮಾಡಿ 11ನೇ ದಿನಕ್ಕೆ ವಿಸರ್ಜನೆ ಮಾಡ್ತಾರೆ. ಬಾಲ್ ಗಂಗಾಧರ್ ತಿಲಕ್ ಅವರೇ ಬೆಳಗಾವಿಯಲ್ಲಿ ಗಣಪತಿ ಉತ್ಸವ ಶುರು ಮಾಡಿದ್ದು ಕೂಡ ಇತಿಹಾಸ. ಇಂತಹ ನಗರದಲ್ಲಿ ಈ ಬಾರಿ ಕೂಡ ಅದ್ದೂರಿ ಗಣೇಶೋತ್ಸವ ವಿಸರ್ಜನೆ ಮುಗ್ದು ಹೋಗಿದ್ದು, ಆದ್ರೆ ಪಾಲಿಕೆ ಮಾತ್ರ ಗಣಪನ ಮೂರ್ತಿಗಳಿಗೆ ಅಪಮಾನ ಮಾಡಿ ಹಿಂದೂಗಳ ಭಾವನೆಗೆ ಕೆರಳಿಸುವಂತೆ ಮಾಡಿದ್ದಾರೆ. ಅದ್ದೂರಿ ಮೆರವಣಿಗೆ ನಡುವೆ ಸೆಪ್ಟೆಂಬರ್ 16ರಂದು ವಿಸರ್ಜನೆಯಾಗಿದ್ದ ಗಣಪನ ಮೂರ್ತಿಗಳ ಮೆರವಣಿಗೆ ದೃಶ್ಯವಿದು. ಭಕ್ತಿಭಾವದಿಂದ ಅಂದು ಬೆಳಗಾವಿ ನಗರದ ಜನರು ವಿಘ್ನ ನಿವಾರಕನಿಗೆ ವಿದಾಯ ಹೇಳಿದ್ರು. ನಗರದ ಕಪಿಲೇಶ್ವರ ಹೊಂಡದಲ್ಲಿ ಸುಮಾರು 30 ಗಂಟೆಗಳ ಕಾಲ ಗಣಪತಿ ಮೂರ್ತಿಗಳ ವಿಸರ್ಜನೆ ಮಾಡಲಾಗಿತ್ತು. ಕೇವಲ ನಗರದಲ್ಲೇ 400ಕ್ಕೂ ಅಧಿಕ ಸಾರ್ವಜನಿಕ ಗಣಪತಿಗಳು ಅಂದು ವಿಸರ್ಜನೆ ಮಾಡಿದ್ರು. ಹೀಗೆ ವಿಸರ್ಜನೆಯಾದ ಗಣಪತ ಮೂರ್ತಿಗಳನ್ನ 2 ದಿನಗಳಲ್ಲಿ ಮಹಾನಗರ ಪಾಲಿಕೆಗಳು ವಿಲೇವಾರಿ ಮಾಡ್ತಾ ಇದ್ರು. ಆದ್ರೆ ಈ ಬಾರಿ ಪಾಲಿಕೆಯ ಅಧಿಕಾರಿಗಳು ವಿಸರ್ಜನೆಯಾದ ಗಣಪತಿ ಮೂರ್ತಿಗಳನ್ನ ವಿಲೇವಾರಿ ಮಾಡದೆ ಹೊಂಡದಲ್ಲೇ ಬಿದ್ದಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಸದ್ಯದ ಗಣಪತಿ ಮೂರ್ತಿಗಳ ಸ್ಥಿತಿ ನೋಡಿದ್ರೆ ನಿಜಕ್ಕೂ ಎಂತವರ ಭಾವನೆಗೂ ಧಕ್ಕೆಯಾಗುವಂತಿದೆ. ಹೊಂಡದಲ್ಲಿ, ಹೊಂಡದ ಹೊರಗೆ ಬೇಕಾಬಿಟ್ಟಿಯಾಗಿ ಮೂರ್ತಿಗಳ ಭಾಗಗಳು ಬಿದ್ದಿದ್ದು, ಅವಶೇಷಗಳ ಸ್ಥಿತಿ ಕಂಡವರು ದೇವರ ಮೇಲಿನ ಕಾಳಜಿ ಅಧಿಕಾರಿಗಳಿಗೆ ಎಷ್ಟಿದೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಹೊಂಡದ ಸುತ್ತಮುತ್ತ ದುರ್ವಾಸನೆ ಕೂಡ ಬರ್ತಿದ್ದು, ಇದಕ್ಕೆ ಪಾಲಿಕೆಯೇ ಕಾರಣ ಅಂತಿದ್ದಾರೆ. ಭಕ್ತಿಭಾವದಿಂದ ಹಬ್ಬ ಆಚರಣೆ ಮಾಡಿ ಅಷ್ಟೇ ಅದ್ದೂರಿಯಾಗಿ ಗಣಪನನ್ನ ವಿಸರ್ಜನೆ ಮಾಡದವರಿಗೆ ಪಾಲಿಕೆ ನಡವಳಿಕೆ ಸಿಟ್ಟು ಬರುವಂತೆ ಮಾಡಿದ್ದು, ಶೀಘ್ರದಲ್ಲೇ ವಿಲೇವಾರಿ ಮಾಡುವಂತೆ ಮನವಿ ಮಾಡಿದ್ದಾರೆ. ಭಕ್ತಿಭಾವದಿಂದ ಹಬ್ಬ ಆಚರಣೆ ಮಾಡಿ ಅಷ್ಟೇ ಅದ್ದೂರಿಯಾಗಿ ಗಣಪನನ್ನ ವಿಸರ್ಜನೆ ಮಾಡಿದವರಿಗೆ ಪಾಲಿಕೆಯ ನಡವಳಿಕೆ ಸಿಟ್ಟು ಬರುವಂತೆ ಮಾಡಿದ್ದು, ಶೀಘ್ರದಲ್ಲೇ ವಿಲೇವಾರಿ ಮಾಡುವಂತೆ ಮನವಿ ಮಾಡಿದ್ದಾರೆ. ವಿನೋದ್ ಕೋಲ್ಕಾರ್, KNN Kannada, Belagavi.